ಮಂಡ್ಯದ ಡಾ.ಬಿ.ಆರ್. ಅಂಬೇಡ್ಕರ್ ಭವನದಲ್ಲಿ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಮಂಡ್ಯ ಜಿಲ್ಲಾ ಶಾಖೆ ವತಿಯಿಂದ ದಾದಾಸಾಹೇಬ್ ಕಾನ್ಶಿರಾಂಜೀ 19ನೇ ಪರಿನಿಬ್ಬಾಣ ದಿನದ ಅಂಗವಾಗಿ ಎಲ್ಲಾ ಜಾತಿಗಳಿಗೂ ಜನಸಂಖ್ಯಾನುಸಾರ ಸಮಪಾಲು ಪಡೆಯಬೇಕು, ಸರ್ವರಿಗೂ ಸಮಬಾಳು ದಕ್ಕಬೇಕು ಎಂಬ ಘೋಷವಾಕ್ಯದೊಂದಿಗೆ ಬಹುಜನ ಆಂದೋಲನ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ರಾಜ್ಯ ಉಪಾಧ್ಯಕ್ಷರಾದ ವೆಂಕಟಗಿರಿಯಯ್ಯರವರು ವಹಿಸಿದ್ದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಅನಿಲ್ ಕುಮಾರ್ ಕೆರಗೋಡು, ಜಿಲ್ಲಾ ಉಪಾಧ್ಯಕ್ಷರಾದ ಆನಂದ್, ಮಹಿಳಾ ಜಿಲ್ಲಾಧ್ಯಕ್ಷರಾದ ಸುಶ್ಮಿತಾ ಸೇರಿದಂತೆ ಇತರರು ಹಾಜರಿದ್ದರು.
ಕಾಂಗ್ರೆಸ್ ಮತ್ತು ಬಿಜೆಪಿಯ ಪರ್ಯಾಯ ಚಿಂತನೆಯನ್ನ ಮಾಡಲೇಬೇಕಾಗಿದೆ. ಕಾಂಗ್ರೆಸ್ ಮತ್ತು ಬಿಜೆಪಿ ಪಕ್ಷಗಳಿಗೆ ಪರ್ಯಾಯ ರಾಜಕೀಯ ಶಕ್ತಿಯನ್ನ ಕಟ್ಟೋದು ಅದು AIBSP, all India Bahujan ಸಮಾಜ ಪಾರ್ಟಿಯಿಂದ ಮಾತ್ರ ಸಾಧ್ಯ. ನೀವು ಅರ್ಥ ಮಾಡ್ಕೋಬೇಕು. ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿ ಇವತ್ತು ಏನ್ ಹೇಳ್ತಾ ಇದೆ ಅಂದ್ರೆ, ಇವತ್ತು ಆಂದೋಲನ ಏನ್ ಮಾಡ್ತಾ ಇದೆ ಅಂದ್ರೆ, ಯಾವ್ಯಾವ ಜಾತಿ ಜನಸಂಖ್ಯೆಗಳಿದಾವೆ ಅಷ್ಟೇ ಪ್ರಮಾಣದ ಹಕ್ಕು, ಅವಕಾಶಗಳನ್ನ, ಆದ್ಯತೆಗಳನ್ನ ಅವರಿಗೆ ಕೊಡಬೇಕು. ಆ ಮೂಲಕ ದೇಶದಲ್ಲಿ ಸಮಾನತೆಯನ್ನ, ಯಾವುದು ಸಾಮಾಜಿಕ ಪರಿವರ್ತನೆ ಮತ್ತು ಆರ್ಥಿಕ ವಿಮೋಚನೆಯ ಮೂಲಕ ನಾವು ಈ ದೇಶವನ್ನ ಪ್ರಬುದ್ಧ ಭಾರತವನ್ನಾಗಿ ನಿರ್ಮಾಣ ಮಾಡಬೇಕು ಅನ್ನೋದು ನಮ್ಮ ಘೋಷಣೆಯಾಗಿದೆ. ಇದು ಹೆಂಗ ಮಾಡಬೇಕು ಅಂತ ಯೋಚನೆ ಮಾಡಿದ್ರೆ, ಕಾನ್ಸಿರಾಮ್ ಅವರೇ ಹೇಳ್ಕೊಟ್ಟಂತ ದಾರಿ ಒಂದು ಓಟು ಒಂದು ನೋಟು, ಸ್ವತಂತ್ರ ರಾಜಕೀಯ ಅಧಿಕಾರವೇ ನಮ್ಮ ದಾರಿ. ನಾವು ಈ AIBSPಗೆ ಒಂದು ಓಟ್ ಕೊಡಬೇಕು, ಒಂದು ನೋಟ್ ಕೊಡಬೇಕು. ಆ ಮೂಲಕ ಸ್ವತಂತ್ರ ರಾಜಕೀಯ ಕಾಂಗ್ರೆಸ್ ಬಿಜೆಪಿ ಎರಡನ್ನು ತಿರಸ್ಕರಿಸಿ ನಾವು ಸ್ವತಂತ್ರ ರಾಜಕೀಯ ಅಧಿಕಾರದೆಡೆಗೆ ಸಾಗಬೇಕು ಅಂತೇಳಿ ದಾದಾ ಸಾಹೇಬ್ ಕಾನ್ಸಿರಾಮ್ ಅವರು ಇಂಡಿಯಾ ದೇಶದ ಎಲ್ಲ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ, ಬಹುಜನ ಸಮಾಜಕ್ಕೆ ಕರೆ ಕೊಟ್ಟಿದ್ದಾರೆ. ಇಂಥದನ್ನ ಸಾಕಾರ ಮಾಡಿದ್ರೆ ಮಾತ್ರ ಇಂಡಿಯಾ ದೇಶದಲ್ಲಿ ಮನುವಾದಿ ಪಕ್ಷಗಳಾಗಿರ್ತಕ್ಕಂಥ ಬನಿಯಾ ಪಾರ್ಟಿ ಕಾಂಗ್ರೆಸ್, ಬ್ರಾಹ್ಮಣ ಪಾರ್ಟಿ ಬಿಜೆಪಿ, ಇವೆರಡೂ ಕೂಡ ಮನುಸ್ಮೃತಿಯನ್ನ ಜಾರಿ ಮಾಡತಕ್ಕಂಥ ಒಂದು ಒಳ ಅಜೆಂಡವನ್ನ ಬಿಜೆಪಿ ಬಹಿರಂಗವಾಗಿ ಹೇಳ್ತಾ ಇದೆ, ಆದ್ರೆ ಕಾಂಗ್ರೆಸ್ ಒಳಗಿಟ್ಕೊಂಡೈತೆ.